ನಮ್ಮ ಗ್ಯಾಸ್ ಎಲ್ಲ ಕತ್ತು ಬಟ್ ಏದ್ ಬೀಸುಂಡು ಎರ್ಮನ. Happy birthday to you, happy birthday to you, happy birthday to you Babu, happy birthday. ಕೊರ್ಲೆ ಹಿರಿಯರೇ ಕೊರ್ಲೆ.
ಪಂಚಾಯತಿ.
ಗೆತ್ತನ್ನೇ ಮಾರ್ರೆ. ಕುಡಲ್ ಸೈಡ್ದ ಗೆತ್ತಿರು ಚಪ್ಪಲ್ ಮಲ್ಪಾರೆ ಚರ್ಮ ಇಂಚೆ ಗೆಪ್ಪು ತನ್ನ ಮಾಸವಾರ ಪೂಜಾದ.
ನೆಕ್ಸ್ಟ್ ವರ್ಷ ನೆಟ್ಟೆ ಚಪ್ಪಲ್ ಗಿಫ್ಟ್.
ಪಾಟ್ರೆಗ.
ಒಯ್ಕ್ ಮಾಡ್ರೆ ಗೊತ್ತಿಲ್ಲ ಮಂಡೆ.
Welcome back to the channel. ಇನ್ನು ಹಿತೇಶನ ಬರ್ತದೆ ಅಂಚೆ ಸ್ಪೆಷಲ್ ಮಲ್ತೊಂದಿಲ್ಲ ಮೊನ್ನೆ ಐತರದಾಲ ಮಲ್ಪರಾಜಿ ಅಂಚೆ ಇನಿ ಒಂಜಿ ಗಾಲಗ್ ಮುರು ಸಿಗುದುಂಡು. ಇನ್ನು ಎಂಕಲ ಪೊಸ ಶೆಪ್ಪುಲ್ಲಿರು ರತ್ತು ಅಂಚೆನೆ ಚೇತುಲ್ಲೆ ಓ ಮೀನು ನಿಗಲೆ ತೋಪವನ್. ಓಕೆ ಚೇತು, ಏನ ಮೀನು ಗಾಲ ಮೀನ್ ತಿಕ್ಕುದನ್ಗೆ ಮಾರ ಹಿತೇಶನ ಬರ್ತದೆ ಸ್ಪೆಷಲ್.
ಒಂದು ಇತ್ತೀಚೆನೆ ಬರ್ತದೆ ನನಗೆ ಗಾಲ.
ತೋಪಲೆ ತುಕ ದೆರ್ಪುಲೆಡಿಗೆ.
ದಿರ್ತದೆ.
ಏತುಂಡು ದಿನ ವೆಯ್ಟ್?
ಒಂಜೆ ಕಾಲ್ 1.5 ಕೆಜಿ.
1.5 ಕೆಜಿ ಮುರು ತೂವಲಿ ನೆನಿತ ಕಟಿಂಗ್ ಮಲ್ಪರೆ.
ಗಾಲಡ್ ದಿಕ್ಕಿದಿನಪೆ.
ಇತ್ತೀಚೆ ಬೈಜಿ ಅದ.
ಓಲೆ ಮಾರೆ.
ಪಾಯಿಂಟ್ ಬಿಡ್ದಿತ್ತೆ ಗಾಲ ಮಾಡ.
ಗಾಲ ಮಾಡ ಶುರುವಲ್ಲಿ ಅಂಚೆ ಕಟ್ಟಿಂಗ್ ಸ್ಟಾರ್ಟ್ ಮಲ್ಪುಗದ. ಇನ್ನೆಲ್ಲ ಮುನ್ನೆ ಪುನಃ ಮುನ್ನೆ ಇಜ್ಜಿ ಮುನ್ನೆ ಬಿಸಿ ಇಲ್ಲೇ. ಒಂದು ಫಸ್ಟ್ ಕೆಬಿ ಕಟ್ ಮಲ್ಪಾರ. ಕೆಬಿ ಕಿಬಿಯ ಕೆಬಿ ಕಟ್ ಮಾಡ್ತಾರ. ನನಗೇನ ಕಟ್ ಮಲ್ಪ ಚೂಲಿ ಜಾರವನ ಅಥವಾ ಪೊಡಸ್ ಕೇಪುನ ಎಂಚ ಚೂಲಿ ಜಾರವನ ಮಲ್ಲೆತ್ತ ಚೂಲಿ ಜಾರವನ.
ಮಲ್ಲ ಮೀನಪ್ಪ.
ಕೆಬಿ ಮಲ್ಲ ಉಂಡಿ ಮೊರಣಿ ಕೆಂಬೇರು ತಕ್ಕೊಂಡು ವೆಯ್ಟ್ ಒಂಜಿ ಮುನ್ನೂದುಂಡಿಗೆ ಕಟ್ ಮಲ್ಪುನನೇ ಬಾರಿ ಬಂಗ. ಈ ಸತಿ ಎಂಚ ಪರ್ತೆ
ಬಿರೇಲ್ ಕಟ್ಟ.
ಅಂತ ಮಾರ್ರೆ ಕೈ ಮೇಲ್ಲ ನಾನು.
ಹಿತೇಶನ ಬರ್ತ್ಡೇ ಹೋದ್ ಮನೆಯಿಂದ ಬಿರೇಲ್.
ಇತ್ತೀಚೆನೆ ಬರ್ತದೆ ಪ್ರಶಾಂತ್ ಓಲೆ ಆಯ್ ಓಲೆ ಸುರು.
ಆಯ್ ಜಿಮ್ಮುಡವಲ್ ಕೇಕ್ ಕಟ್ ಮಲ್ತೊಂದುಲ್ಲೆಗೆ ಮಾರೆ ತಾಗ ಕೇಕ್ ಬರ್ತಾರ ಮಾರೆ ఒక ಬೇಜಾರು ಬರ್ತಿರ್ವಿ ಕೇಕ್ ಅಂದು ಜಾರು.
ಆ ಚೇತು ಖಾಲಿ ಪಾರ್ಟಿಗೆ ಬೊಕ.
ಅಂದು ಮಾರ ಕೇಕ್ ಬರ್ತಾರ ಮಾರೆ.
ಬೊಕ ಒಂದು ಬೊಕ ಒಂದು ಬರೀ ಏರ್ ಬತ್ತಾತೀನಿ.
ಬೇಜಾರು. ಈ ಕೂಡ ಬಂದ ಗಾಲ ಮಾಡಿ ನಿಂತ.
ಗಾಲ ನಂಜಿ ಮಿತ್ತಿದ್ದೀನಿ.
ಯಾಲ ಪಾಯಿಂಟ್ ಉಡ್ಡು ಗಾಲ ಬೇನದು.
ಗಾಲ ಬನ್ನ ಆಯ್ತಿಗೆ ದಿನತ್ತಿ ಗಟ್ಟಿಂಡ ಕೈ ಮೆಲ್ಲ.
ಅದೇ ಮಾರೆ ಪಡು
ಈಪೆ ಸೈಡ್ಗೆ ಬರ್ಡೇ ಬಾಯ್ ಬತ್ತೆ ಮಾರ ಫುಲ್ ಪೋಷತೆ ಕೈಟು ಪೂರ ಅಂತಲೇ ಕಡತುಲೆ ಒಂದು ಬರ್ತೀರ ಬೇಗ.
ಗಿಫ್ಟ್ ಮಾಡ್ದಿದ್ದಿ.
ಒಂದು ಗಿಫ್ಟ್ ಕೊಡ್ತೀನಿ ಅಂದ್ಯಾ?
ಪಂಚ ಬರ್ಚಿ.
ಅಂದ.
Sensor problem.
ಅಂಚನ.
ಪಂಜಾಬ್ ಹೋದತ್ತಾನೆ.
ಪಂಜಾಬ್ ಪಂಜಾಬ್ ಆತು.
ಭಯಂಕರ ಮಾರ ಕೇಕ್ ಒಂಜಿ ಕೋಟಿ ಕಟಿಂಗ್ ಅದು ಬರ್ತೀನಿ.
ಏನಂಡಿ?
ಮೋಗಲ ಮೀನು ಹಾ?
ದೀಪಿಡ ಅಲ್ಲಿ ಕಂದು ಕೊರ್ನಿ.
ಭಯಂಕರ ಮಾರ ನಮ್ಮೆಲ್ಲ ಮಾರ ಮಂಡೆ ಕಟ್ಟು ಮಲ್ತೊಂದಿಲ್ಲ ಏನ ಪೊಗ್ಗುಜ.
ತುಂಬೆ.
ಹಾ.
ಅದು ಕೂಲಿ.
ಮುಂದಕ್ಕೆ ಕಟಿಂಗ್ ಮಲ್ಪುನದೇ ಬಂಗ ಮಾರದ ಎಣ್ಣೆ ತುಂದೆ ಪೊಲ್ಪು ಇರ ಕುಲ್ಲದಿನ ಕಲ್ಪು ಇರ ಅಂದು ಮಾರೆ. ನೀರು ಬಿಸತಿ ಭಯಂಕರ ಪರ್ತೆ ಅಲ್ತ್ ಕಂದಿರು ಮಾರೆ ಗುಡಲ ಕಟ್ಟಾಬು.
ಮಂಡೆ ಅನ್ನ ಆಯ್ತಾ?
ವಾಡು ವಾಡು ಬಸ್ ಬಸ್ ಒಗ್ಗುಣ ಒಂದು ನಮ್ಮ ಗರ್ಗಸ್ ಮಂಡ್ಯನೇ ಬೇರನ.
ಕತ್ತಿಡ ಆತ.
ಕತ್ತಿಡ ಪೂಜನ.
ಕತ್ತಿ ಅಂದ್ರೆ.
ಮಲ್ಲ ಮಂಡೆ ಎತ್ತು ಬರ್ತಾ ಇದ್ದಿಲ್ಲ.
ಕೆಂಪು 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 ರೈಸ್ ಗಾಲ ಗಾಲನಿ.
ಗಾಲ ಇತೇಶೆ.
ಇತ್ತೀಚಿ ಇತ್ತೀಚ ಗಾಲ ದಿಗ್ಗಿದಿನ ಓಲ್ ಬಸಿನ್ ಬೇ.
ಅಯ್ಯ ನೀನು ಇಟ್ಟು ಪಡ್ಡ ಇಡೆ.
ಕಟ್ ಮಾಡವೆ ಜಿಮ್ಮಡ್ ಬರ ಕೇಕ್ ಕಟ್ಟಂಡ.
ಮಗ ಬುಲ್ಪುವೆ ಮಾರೆ ಕೇಕ್ ಅನ್ನ ಕೇಕ್ ಅನ್ನೆ ಮಾರೆ ಮಕ್ಕಡಿ ಕಂದು ಜರ್ ಕಂದು ಜರ್ ಕಂದು ಜರ್ ಅಂತ ಕಾಯಿನೆ ಬನ ತುಪ್ಪಿ.
12 ಗಂಟೆ ಊಟ ಕಾತಿ ಇಚ್ಚಿ ಬರ್ತನ ಮಗ ಜೊತೆ.
ಅಂದಡಿ.
ಎಂಕ್ ಬೈದಿಲ್ಲ ಓಯ್ ಎಂಕ್ ಬೈದಿ ನೇರ್ನ ಬತ್ತುಂಡೆ. 11 ಗಂಟೆ ಶುರು ಮಾಡ್ತೀರಿ 11 ಗಂಟೆ 11 ಕಾಲೆ 11 ಅರೆಕ್, 11 ಮುಕ್ಕಾಲೆ.
ಅಂಚೆನೆ ಮೆಂಕುಲು ದೋಸೆ ಕತೆ ಬಂದ ಅಂಚೆನೆ ಮೇರೆ ಬಕ್ಕೆ ಅಂಚಿನ ವಿಶ್ವಾಲ್ ಪಡದ ಬಕ್ಕ ಐಕಲ ಅನ್ಪ ನಿಕುಲು ಆವಲಿ ಮಾರ ದೋಸೆ ನಗಲ ವಿಶ್ವಾಲ್ ಜರ್ ಬಂದು ಬುಲ್ದಿ ಕೇಕ್ ಅಂದು ಜರ್ ಮಾರ ಕೇಕ್ ಅಂದು ಜರ್ ಅಂದು ಬುಲ್ತೊಂದಿತ್ತಿ. ಈ ಸಾರಿ ನೀ ಕೇಕ್ ಅನ್ಪುಣಿ ಮಂಡೆ ಚಲ್ಪ.
ಏನ್ ಬೇ ಬುಲ್ದಿ?
ಈ
ಪಲ್ಲೆ ಬುರುಂಡು.
ಒಂದೇ ತಿಂಡ ಜೀವ ಅರ್ಪುಂಗಜಿ ಇತ್ತೆ ಚ.
ಆಯ್ತಾ ಕೈ ಪೇದಿನ.
ತೆಮ್ಮುಂಡು ಬೆ.
ಈ ಸುಡ್ತಿ ನೋಡು ಇತ್ತೆ ಇಮ್ಮೆ ಬರ್ಪೆದೆಯ.
ಯಾವ
ಇಮ್ಮೆ ಬರ್ಪೆದ ಮೇಯ್ನ್ ಪೂರ ಮುಂಬೆ ಜಿಮ್ಮುಡು.
ಪೂರ ತುಂಬ ಬರ್ಪೆ ಬಗ.
ಕರೆಕ್ಟ್ ಅಂಡಿ ಏನ ಚರ್ಮಗೆ ಪುನಃ.
ಅವು ಚರ್ಮ ಎತ್ತುಂಡ ಟೇಸ್ಟ್.
ಮಾಸ ಉಡುಪು ಜಾತ.
ಫ್ರೆಶ್ ಮೀನತೆ.
ತೋಪದ ಅಂಚೆ ಚರ್ಮ ಜಾರ ಚರ್ಮ ಜಾರ ನೆಟ್ಟು ಹುಷಾರಿಲ್ಲ ಕೆಲವು ಚರ್ಮ ಜಾರ.
ಚಪ್ಪಲ್ ಬರತ್ತ.
ತಬಲ ತಬಲ ಅಲ್ಪರೆ ಚಪ್ಪಲ್.
ಕೊಡಲ್ ಸೈಡ್ the ಗೆತ್ತಿರು ಚಪ್ಪಲ್ ಮಲ್ಪಾರೆ ಚರ್ಮ ಇಂಚೆ ಗೆಪ್ಪು ತನ್ನ ಮಾಸ ಬಾರ್ ಪೂಜಾದ.
ಇತ್ತೆ ನೆಕ್ಸ್ಟ್ ವರ್ಷ ನೆಟ್ಟೆ ಚಪ್ಪಲ್ ಗಿಫ್ಟ್.
ಪಾಟ್ರೆಗ.
ಒಯ್ಕ್ ಮಾಡ್ರೆ ಗೊತ್ತಿಲ್ಲ ಮಂಡೆ.
ಎಸ್ ಎಲ್ಲ ಒಂದು ರಗಾಲೇಜ್ ಬೋಡಸ್ ಗೆಪ್ಪು ಹಿಡ್ದು ಒಂದು ತೋಪಲೆ ಎಲ್ಲ ತೂವಲೆ ಒಂದು ಚಪ್ಪಲ್ ಆಪುಂಡು ಬರ್ಪಿ ವರ್ಷಗು ಇತ್ತೇಸಾಗ ತೂಲೆ.
ಗಿಫ್ಟ್.
ಒಂದು ಚರ್ಮ ಕಟ್ಟಿಂಗ ಕೋರಿದ ಲಕ್ಕನೆ ತೋಜಿ ಮಾರ ಎಲ್ಲಿ ಅಲ್ಬ್ಲೆ ಓಕೆ.
ಎಲ್ಲಿ ಐಡ್ದು ಎಲ್ಲಿ ಅಬ್ಜಿ?
ಮಸ್ತ್ ಪೊಡಿ ಹಾಕ್ಬೆ.
ಸರಿ.
ಅವು ಬಿಸಿ ಐತಿಲ್ಲ.
ಒಂಜಿ ಕಟ್ಟಿಂಗ್ ಆಂಡಿ ಒಂದು ಪೀಸಿಗೆಲ್ಲ ದಿನ 100 ಗ್ರಾಮ್ ಉಪ್ಪ ಒಂಜಿ ಪೀಸ್.
ಮತ್ತೊಂದು ಪೀಸ್ ಉಂಟಲ್ಲ ಬಿಸತ್ತಿ.
ಒಂದು ಐಟ್ ತುಲೆಗೆ.
ಹೌದು, ಸರಿ ಉಂಟು. ನಮ್ಮ ನಾಟು ಬೇತನ ಸಪರೇಟ್ ಸರಿ ಉಂಟಾ? ಬಸ್ ಬಸ್ ದೀಗುರ್ಲೆ.
ಗಟ್ಟಿ ಉಂಡತ.
ಎಲ್ಲು ಮಿಡ್ಲ್ ಅದೇ.
ಒಂದು ಮರ ಆಯ್ತು ಒಂದು.
ಮುಳ್ಳು ಆಯ್ತು ಮುಳ್ಳು.
ಫ್ರೆಶ್ ಮೀನು.
ಫ್ರೆಶ್ ಮೀನು ನೆತ್ತಿರಲ್ಲ, ಕೆಂಪು ಕೆಂಪು ಉಂಟು, ಕೆಂಪು ಕೆಂಪು. ಉಪ್ಪು ದೇವಣ್ಣಿ, ಉಪ್ಪು ದೆಕ್ಕನ್ ಕೂಡ.
ಪೊರಲ್ ಪೊರಲ್ ಇತ್ತಂಡ.
ಪೊರಲಿತ್ತನ ಪೋಪುಣ. ಮಂಜಲ್ದ ಬಡಿ ದೇವಣ್ಣು.
ಅವಲ.
ಓಕೆ.
ನಂಜಿತ್ತಂಡ ಬಿಡ್ರೆ ಇತೇಶ ಒಂಚೂರು ನಂಜಿ ಜಾಸ್ತಿ.
ಓ ಐಕ. ಪಂತ ಬರ್ಚಿ ಬರ್ತಡೆ ತಿನ್ನಿ ಅದೇ.
ಬರ್ತಡೆ.
ಮಗ ರಾತ್ರಿ ಕಮ್ಮಿ ಅಂತ.
ಬರ್ತಡೆ ಬೇಜಾರ ಅಂತ ಐಕ್ಲ ರೇಟ್ ಏರ್ತದೆ.
ನೀರು ಬಾರ್ದು ಎಕ್ಕ ಚೂರು ಕ್ಲೀನ್ ಮಲ್ಪುಗ. ಒಂದು ಬರ್ ರೆಡಿ ಆತುಂಡು. ಒಂದೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಮಂಜಲ್ದ ಪೊಡಿ, ಅಂಚನೆ ಮುಂಜಿದ ಪೊಡಿ. ಒಂದು ಇಲ್ಲಡೆ ಮಲ್ದಿನ ನಾನು.
ಗುದ್ದು.
ಒಂದು ಇಲ್ಲಡೆ ಆತಿನ ನಾನು ಲಿಂಬು. ಅಂಚನೆ ಒಂದು ಒಂಜೇನ ಸ್ಪೆಷಲ್?
ಏನಂತ ಬೇರೆ ಸೊಪ್ಪಿಯ.
ಕರಿಬೇವಿನ ಸೊಪ್ಪು, ಅಂಚನೆ ಶುಂಠಿ. ಶುಂಠಿ ಇಲ್ಲ ಉಂಟು, ಶುಂಠಿ ಹತ್ತು ಮಾರೆ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಸುರುವ ಮಲ್ಪುನ. ಎಂಕಲ ಶೆಫ್ ಇತ್ತೆ ಬೇತೆ ಆತಿರು ಮೊನ್ನೆ ಬಿಸಿ ಇಲ್ಲ ಎಂಚ ರತ್ತುಲ್ಲೆ.
ಮುಂಚಿದ ಪೊಡಿ.
ಮುಂಚಿದ ಪೊಡಿ.
ಮೀನತೆ ಒಂಜಿ 4 ಸ್ಪೂನ್ ಆಂಡಲ್ ಬೋಡ ಆಪುಂಡು ನಮಕ್.
4 ಸ್ಪೂನು ಒಂದು ಇಲ್ಲಡೆ ಮಲ್ದಿನ ನಾನು ಕುಟ್ಟುದು.
ಇಲ್ಲಡೆ ಕುಟ್ಟುದು ಮಲ್ದಿನ.
ಓಕೆ, ಹೈಡ್ರ ಓಕೆನಾ? ನೆಕ್ಸ್ಟ್?
ಒಂಜಿ ಸ್ಪೂನು ಒಂಜಿ ಮಂಜಲ್ದ ಪೊಡಿ.
ಮಂಜಲ್ದ ಪೊಡಿ. ಮಂಜಲ್ದ ಪೊಡಿ ಏನಕ್ಕೆ ಬಣ್ಣು?
ಬೊಕ್ಕ ಪಂತ ಟೇಸ್ಟ್.
ಓ ಅಂಚನ ತೀರ್ ಬಾನೋಡು ಇದು ಏನಕ್ಕೆ ಬಾಣ್ಣು ಆಗಲೇ ಗೊತ್ತಾಡುದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಬೆಳ್ಳುಳ್ಳಿ ಪೇಸ್ಟ್.
ಓಕೆ, ಫ್ಲೇವರ್ ಬರ್ರೇಗ. ಎಸ್.
2 ಸ್ಪೂನ್.
ಕಮ್ಮೆನ.
ಎರಡೇ ಸ್ಪೂನ್ ಯಾವ? ಓಕೆ, ಮೀನು ಒಲಿ ತೋಜುನ್. ಎಸ್, ನೆಕ್ಸ್ಟ್ ಏನ?
ನೆಕ್ಸ್ಟ್ ಒಂಚೂರು ಬೆಳ್ಳುಳ್ಳಿ ಉಂಟು ಪೊಡಿ.
ಪನ್ನ.
ನೀರು ಉಂಟು.
ಪೊಡಿ ಮಲ್ದಿನ.
ನೀರು ತರ್ಪಿನ.
ನೆಕ್ಸ್ಟ್ ಏನ? ಲಿಂಬ.
ಲಿಂಬು.
ಎಂಕಲು ಪುಳ್ಳಿಕ್ ವೆನಿಗರ್ದಲ್ಲಿ ಯೂಸ್ ಮಲ್ಪುಜ. ಅಂಚನೆ ಒಂದು ಲಿಂಬು ಪಾಡೊಂದಲ್ಲ, ಲಿಂಬು ಕಾಸ್ಟ್ಲಿ. ಒಂದೇ ಪಾಡ್ಗ ಲಿಂಬೆ ಇಂಚಲ ಪುಂಟಲಿ ಬಂದು ತೋಪಾದ್ ಕೊರ್ನೆ ರತ್ತುಗ್ ಮಸ್ತ್ thanks. Round round ಇದನ್ನ ನಮ್ಮ ಐಟೇನು ಫ್ಲಕ್ಕಾಡ್ ಬರ್ಪು ನೈಟ್ ಗೆಪ್ಪುನದು ಒಂದು ಕೈಟೆ ಮಲ್ತಿನದು. ಸೋಡ ಸರ್ಬತ್ ಮಲ್ಪರ್ಲ ಗೊತ್ತುಂಡ. ಓಕೆ, ಒಂದು ನೀರು ಚೂರು ಅಂದತ್ತ.
ಉಪ್ಪು.
ನನ್ನ ಉಪ್ಪು ಉಂಡು ಅದ. ನೆಕ್ಸ್ಟ್ ಉಪ್ಪು ಮೂಲ ರೆಡಿ ಉಂಡು. ಟಾಟಾ ಸಾಲ್ಟ್, ಟಾಟಾದಾಗಲ ಸಾಲ್ಟ್ ಒಂದು ಒಂದು ಇಲ್ಲಡ ಮಲ್ಪರ ಪೂಜಿ ಒಂದು ಟಾಟಾದಾಗ ಮಲ್ಗಿ.
ಜಾಸ್ತಿ ಪಾಡ್ರೆ ಬರ್ಲೆ ವೈಟ್.
ಐಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಪ್ಪು ಅದೇ ಉಪ್ಪು. ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಪ್ಪು.
ತೂದು ಪಾಡ್ಗ.
ಓಕೆ.
ತೂದು ಪಾಡ್ಗ.
ನನ್ನ ಮಿಕ್ಸ.
ಅವಂಚಿ ಪಾಡ್ಗ.
20 ನಿಮಿಷ ದೀವಡ, 20 ನಿಮಿಷ ದಿಕ್ಕ ಒಂದು ಯಾವಣ ಮಸಾಲೆ ಇತ್ತು ಪಣ್ಣ ಪೀಸ್ ಜಾಸ್ತಿ ಇಜ್ಜಿ. ಆ ತೂವರ ಮಾತ್ರ ಮಲ್ಲ ಲೆಕ್ಕ ತೋಜಿನ ಪೀಸ್ ಒಂಜಿ ಏತ್ ಆಜೇಲುಂಡ.
ಎರಡು ಮುಪ್ಪು. Okay, masala, local masala, no artificial flavours, home made only. ಅಂಚನೆ ಬೇರ್ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಫ್ಲೇವರ್ ಬಣ್ಣಗೆ. ನನ್ನ ಮೇರಂತೆ ಪಾತೆರ್ನ ಕಮ್ಮಿ ಮುನ್ನೆ ಅಣ್ಣ ಪೂರ ಫುಲ್ ಎಕ್ಸ್ಪ್ಲೈನ್ ಮಲ್ಪು ಏನಂತ.
ನೆನಪು.
ಬೇರೆಗ ಬಂಡ್ರೆ ಪೂಜಾ ಓ ಅಂಚ. ಎಸ್.
ನಾನು ಒಂಚೂರು.
ಬಾಡ್ಗನ ಮೀನು. ಎಸ್, ಮೀನು ರೆಡಿ ಉಂಡು. ಪೀಸ್ ತೋಪಲೆ, ಪೀಸ್ ಮಲ್ಲ ಮಲ್ಲ ಉಂಡು. ಒಂಜಿ ಏತ್ 100 100 200 ಗ್ರಾಮ್ ಉಂಡು ಒಂದು. ಒಂದು ಮಂಡ್ಯನಾ? ಎಸ್.
ಜಾಸ್ತಿ ಇದೆ, ಕಾಲು ಗಂಟೆ ದೀಪ.
ಒಂದು ಲೆಗ್ ಪೀಸ್ ಆಯ್ತು.
ಲೆಗ್ ಪೀಸಾ? ಓಕೆ.
ಮಟನ್ ಚಿಕನ್ ಲೆಕ್ಕನೆ.
ಭಯಂಕರ. ಎಸ್, ಒಂದು ಅಂಜಲ್ ಲಕ್ಕನೆ ತೋಜುಂಡು ಅದು ಪೀಸ್.
ಒಂದು ಪ್ಲೇಟ್ ಕೊರ್ಬೆ ನೀನು.
ಪ್ಲೇಟ್ ಬೇಡ. ನನ್ನ ಒಂದು ಪಾಡ್ಗದ ಮಸಾಲ ಮಸಾಲ ಪಾಡೊಂದಿಲ್ಲ ಒಂಜೆ ಕಾಂಡು ನನ್ನ ಪೂರ ಒಟ್ಟುಕೊಂಡು ಮೀನು ಮೂಲೆ ವರನೆ ಪಾಡ್ದು ಉಡುಪಿನದ. ಎಸ್, ಪಾಡ್ದು ಒಂಜಿ 15 ನಿಮಿಷ ದೀಕದ ಫ್ರಿಜ್ಜ್.
15 ನಿಮಿಷ
ದಿಯೋಡು ಹಾಪುಣ. ಓಕೆ, ಒಂದು ಪಾಡ್ಲೆ ಮಸಾಲ. ಪೀಸ್ ರೆಡಿ ಆಂಡ್ ಒಂಜಿ. ಓಕೆ, ಸಮಾಂಡ ಪೂರ. ಎಸ್, ಒಂದು ಲಾಸ್ಟ್ ಪೀಸ್, ರಡ್ಡು ಪೀಸ್ ಅಂಚನೆ ಮೂಲು ರೆಡಿ ಆತನ ಪೂರ. ನಾನು ಒಂತೆ ಒಂದು ಫ್ರಿಜ್ ಹಿಡ್ದು ನನ್ನ ಬೆಚ್ಚ ಅಲ್ಪರೆಗ್ ಒಂಚೂರು ಒಂದು ಮಲ್ಪುಗ ಕಲ್ಲು ಒಂಜಿ ಪಾಡ್ದು ಎಂಕಲ ಮಲ್ಲ ತವ ಉಂಡು ದೀಕವೇನು.
ತವ.
ಎಸ್, ಹೂವು ಒಂದು ನನ್ನ ಸುರುವೇನಾ ಫಸ್ಟಿಗೆನಾ? ತೆಂಗಿನ ಎಣ್ಣೆ ಇಲ್ಲಡೆ ಬಲ್ದಿನೊಂದು ಪ್ಯಾಕೆಟ್ ಉಂಡು ಆತಿ.
ಬಕೆಟ್.
ಒಂಜೇ ಸೈಡ್ ಇಜ್ಜಿ ಜಲಮಟ್ಟ ಸಮಾಜಿ ರೆಡಿ ಉಂಡದ. ಮ್ಯಾರಿನೇಟ್ ಆದ್ 15 ನಿಮಿಷ ಆಂಡ್. ಬಾಡ್ಗ ಪೀಸ್ ಮಿತ್ತು ಬರ್ಪುಂಡು ವರನೆ ಬೆಚ್ಚ ಒಟ್ರಾಸಿ ಉಂಡಿತ್ತು ತೂವರೆ ಮಾತ್ರ ಅಂಚೆ ತೋಜು. ಎಸ್, ನಮ್ಮ ಗ್ಯಾಸ್ ಎಲ್ಲ ಕತ್ತು. ಎಸ್, ಒಟ್ಟು ಏದು ಪೀಸ್ ಉಂಡು ಎಡಮನ? ಒಂಜೇ ಟ್ಯಾಪ್ ಉಂಡದ ತವ ಮಲ್ಲನೆ ಎಣ್ಣೆ ಇಂಚು ಬರ್ತದೆ ನಾನು ಪುಲ್ಲೇನೆ.
ಮಟ್ಟ ಕಮ್ಮಿ ಅಡ.
ಹತ್ತು ಇಂಚು ಇಂಚು ಬರೋದು ಒಂಚೂರು ಅಂಚಿ ಇಂಚು ಉಂಟು ಮಲ್ಲೆಜ್ಜಿ ಈ ಕರ ಮಾಡಲಿ ಎಣ್ಣೆಗೆ ಮಾಡಲಿ ಫುಲ್. ಓಕೆ, ಕಾಯ ಬರ್ತನದೆ ತಿರ್ಗಾ ಮಾಡ್ದನ.
ಮತ್ತೆ ತಿರ್ಗಾ ಮಾಡ್ದೆ.
ಓಕೆ, ಕಾಯಿ ಅಂತೆ ತೂ ಅದೋಟು ಮಲ್ತೊಂದಿಲ್ಲ, ಜಾಸ್ತಿ ಮಲ್ತನ ಕರೆಂಟ್ ಉಂಡದ. ಕಾಯೋಡಂತೆ ಅದೋಟು ಕಾಂಬ ಇದು 200 ಜಾಸ್ತಿ ಉಂಡಾತು. ಹ್ಞೂ, ತಿರ್ಗಾ ಮಾಡಲಿ.
ಅದು ಟೌನ್ ಕಲ್ಲು ಕಲ್ಲು ಜಲಮಟ್ಟ ಸಮಾಜ ಜಾಸ್ತಿ ಮಲ್ಲೇಜ ಹಳ್ಳಿ ಜಲ.
ಜಲ ಸರ್.
ಓಕೆ, ನಾನು ಏನ ಎಪ್ಪುನ ಬಣ್ಣ ಎಪ್ಪುಗದ ಅವು ಪ್ಲೇಟ್ ಕೊರ್ಲ ಜೊತೆ ಮೂಲೆ ಇಡೆ ಇಡೆ ಒಂದು. ಓಕೆ, ಪೀಸ್ ಓಪಲೆ ಪೀಸು ಅಲ್ಲಿ ಕಾಯ್ದು ನಡ್ಡೆ.
ಮಂಡೆ.
ಎಪ್ಪುಗ ಮಂಡೆ ಮಂಡೆಲ್ಲ ಕಾಯ್ದುಪ್ಪ. ಸುವಾನ ಆಸೆ ಒಂದೊಂದು ಪೀಸ್ ಸುವಾನಲ್ಲಿ. ಎಸ್, ನಾ ಸೂಪರ್ ಬೆಚ್ಚ ಬೆಚ್ಚ ಪುಗೆ ಬಿಡೋನು. ಅವಲ್ಲ ನಮ್ಮ ಗ್ಯಾಸ್ ಹತ್ತದ ದಿಕ್ಕೇಳದ ಭಾರಿ ಟೇಸ್ಟ್ ಅಮ್ಮ. ನೀ ಟೇಸ್ಟ್ ಬರೇ ರಿತೇಶನ ಬರ್ಡೇ ಬಾಯ್, ಬರ್ಡೇ ಬಾಯ್ಗಿನಿ ಸ್ಪೆಷಲ್ ಗಾಲದ ಮೂರು ತವ ತವ ನಿತ್ಯ ನಾನು ನೀರಡೆ ಬಾರ್ತೀವಿ ನಾನು ಎಲ್ಲ ಫುಲ್ ತೂಕು ಪೀಸ್ ಸಖತ್ ತಾಂಡಿ ಎಲ್ಲ ಪೂರ ಬುಡೊಂದುಂಡು ಪೀಸ್ ಕರೆಕ್ಟ್ ಕಾಯ್ದು.
ಮಂಡೆ, ಈ ಮಂಡೆ ತಿನ್ಪಿನ್ ಜಾಸ್ತಿ.
ನೀನು ಖುಷಿ <laughs> ಮಂಡಿ ತಿನ್ಪಿ.
ಮಂಡೆ ತಿನ್ಪಿನ್ ಜಾಸ್ತಿ.
ಪೊಡಿ ಪೊಡಿ.
ಎಸ್.
ಪೊಡಿ ಮಾಡ್ಬೆ.
ಏನ ಪೊಡಿ? ಹಾಂ, ಪೊಡಿ ಪೊಡಿಗೆ ಪೊಡಿ ಮಾಡಲಿ. ಓಕೆ, ನನ್ನ ಟೇಸ್ಟ್ ವರೆ ನವೀನ ಅಣ್ಣೆಲ್ಲೇರು ಅಂಜನೆ ಮಣಿ ಅಣ್ಣೆಲ್ಲ ಒಲ್ಲೇರು. ಟೇಸ್ಟ್ ಬನ್ಲಿ ನವೀನ ಹೆಂಚಾತದು ಮೂರು ಬೇರೆ ಬೇಗ ಲೈಕ್ ಅದು ಮನೆ.
ಯಾವ ತಿನ್ಕಂಡೆ ಈ ಕಾಯಿಗಳು ಬಿಡ್ಚಿ.
ಮನೆ ಅಣ್ಣ ಟೇಸ್ಟ್.
ಮಣಿ ಬಂಡಿಡ ನವೀನ್ಲ ಮಣಿಲ ಬಂಡಿಡ.
ಒಂದು ಓಲ್ಡ್ ಮಂಡೆ ಅತ್ತೆ.
ಓಕೆ, ಎಂಚ ನಿಕ್ ಟೇಸ್ಟ್?
ಎಲ್ಲ ಅಂತ ಚೇತುವಾನ ಮಂಡೆ ಬರ್ಚಿಯ ಮಂಡೆ ಎತ್ಪಾನ.
ಮಂಡೆ ತಿನ್ಪಿನ್ ಜಾಸ್ತಿ ಐತಿ ಕುಕ್ರಿ.
ಎಂಜ?
ನನ್ ಬೇ.
ಹಾ, ಕೈ ಲಾಯ್ಕೊಂಡ.
ಕೈ ಲಾಯ್ಕೊಂಡ ಎಂಚ ಮಲ್ತ್ ಬಿರ್ಕಿ ಇಡಲ.
ಭಯಂಕರ ಮಾರೆ. ನವೀನ ಟೇಸ್ಟ್ ಸೂಪರ್ ಅದ.
ಹ್ಮ್, ಆಯ್ತು.
ಎಸ್, ಓಕೆ, ಬಾಬುನ ಕೇಕ್ ರೆಡಿ ಆಯ್ತು. ನಿತೇಶನ ಬರ್ತ್ಡೇ ಅಂಜನೆ ಕೇಕ್ ಕಟ್ ಮಲ್ಪುಗ.
ಬಾಬಾ ಬಾಬಾ.
Happy birthday to you, happy birthday to you, happy birthday to you Babu, happy birthday. ಕೊರ್ಲೆ ಹಿರಿಯರೇ ಕೊರ್ಲೆ.
ಪಂಚಾಯತಿ.
ಗೆತ್ತನ್ನೇ ಮಾರೆ. ಎಸ್.
ಬಾಬಣ್ಣ.
ಕೊರ್ಲೆ ಪೂರ ಒಂಜೊಂಜಿ ಕೊರ್ಲೆ ಕೇಕ್.
ಸೇತು ಗೋರಡಿ ಮೀನ್.
ಆಯ್ ಮೀನ್ ಮಾರೆ ಚೇತು ಕೊರ್ಲ.
ಬಾಬಣ್ಣ.
ಕೊರ್ಲೆ ಮಾರೆ ಆಗ ಯಾರು ಕೊರ್ಪುದುಂಡ ಇಂದಾ.
ಕೊರ್ತು ಜೀವನ.
ಇಂಚುವಲ ಇಂಚುವಲ ಮಾರೆ ಎಕ್ಕ ಬಾರ್ಲ ಹಾಕೊಂಡಿಗೆ ಕೇಕ್.
ಮಾತ್ರ ಬಾರ್ಲ ಹಾಕೊಂಡು.
ಕೇಕ್ ನಮ್ಮ ನಿಲ್ತಾ ಹೋಯ್ತಾ.
ರಾತು ತಿನ್ಲಿ ನಾನ ಸೆಲೆಬ್ರೇಷನ್ ಆಂಡ್ ನಾನ ನಮ್ಮ ಪಿದಾಡ್ಗತ ಪೂರ ಮನೆ ಅಂಡಿ ಕೇಕ್ ಇಲ್ಲ ಬಾಯ ಪೋಯ್ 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 ಇಲ್ಲ ಪೋಯ್. ನಾನು ನೆಕ್ಸ್ಟ್ ವಿಡಿಯೋ ದಿಕ್ಕು ಏನಕ್ಕೆ ಮನೆ ಹೆಂಗ್ ಏನಂತ ತೋಜಾರ ಬಿರ ಏನಕ್ಕೆ ಮನೆ ಕತ್ತಲೆ ಅರ್ಪುಂಡು ಲೈಟ್ ಇಜ್ಜೆ ಕಳ್ಳ.
ಕಪ್ಪಾತೆ ದೊಂಬು ಅವು ಪೂಜೆ.
ನಾನು ನೆಕ್ಸ್ಟ್ ವಿಡಿಯೋ ದಿಕ್ಕು ಹೊಸ ಕಂಟೆಂಟ್ ತೊಟ್ಟು ಅದ ಮೊಟ್ಟ ಮಾತಾಡಲ್ಲ. ಬಾಯ್.